ನಾಗರಾಜ್ ಅವರು ಕೂಡ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ನಾಗರಾಜ್ ಸರ್, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಹೇಳಿ ಮೇಡಮ್.
ಎಸ್ ಸರ್, ಇನ್ನು ಏನು ಈಗ ಏನು ಕಾಂಗ್ರೆಸ್ಸಿಗರು ಯೋಗವನ್ನ ಶಾಲೆಗಳಲ್ಲಿ ಕಡ್ಡಾಯ ಮಾಡೋದಕ್ಕೆ ಹೊರಟಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನಾವು ಮಹೇಶ್ ಸರ್ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ವಿ. ಈ ಕುರಿತಾಗಿ ನೀವೇನ್ ಹೇಳ್ತೀರಾ ಸರ್?
ನೋಡಿ, ದಿನೇಶ್ ಗುಂಡೂರಾವ್ ಹೇಳಿಕೆ ಮೇಲೆ ಮಹೇಶ್ ಅವರು ವ್ಯಾಖ್ಯಾನ ಮಾಡಿರ್ತಕ್ಕಂಥ ನಾನು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ದಿನೇಶ್ ಗುಂಡೂರಾವ್ ಹೇಳಿರೋದು ಏನು ಇದೇನು ಹೊಸದಾಗಿರ್ತಕ್ಕಂಥ ಕಾನ್ಸೆಪ್ಟ್ ಏನೋ ಇಂಟ್ರೊಡ್ಯೂಸ್ ಮಾಡ್ತಾ ಇಲ್ಲ. ಪೂರಾ ಸುಮಾರು ಸುಮಾರು ವರ್ಷಗಳಿಂದ ಈ ಪದ್ಧತಿ ನಮ್ಮ ಕಾಲೇಜುಗಳಲ್ಲಿ ಯೋಗ ಯೋಗ ತರಬೇತಿನ ಕೊಡ್ತಕ್ಕಂಥದ್ದು ಮತ್ತು ಆಧ್ಯಾತ್ಮಿಕ ಚಿಂತನೆಗಳು ಮಾಡ್ತಕ್ಕಂಥದ್ದು, ವೈಜ್ಞಾನಿಕ ಜೀವನ ಮತ್ತು ವೈಜ್ಞಾನಿಕ ಜೀವನದ ಜೊತೆಗೆ ನಾವೆಲ್ಲರಿಗೂ ಸಹಬಾಳ್ವೆಯನ್ನ ಬೆಳೆಸ್ಕೊಳ್ಳೋ ರೀತಿಯಲ್ಲಿ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ನಾವು ಮೊದಲಿಂದನೂ ಕೂಡ ನಡ್ಕೊಂಡ್ ಬಂದಿರತಕ್ಕಂಥ ಶಿಕ್ಷಣ ಪದ್ಧತಿ ನಂಬಿಕೆ ಇಟ್ಕೊಂಡಿರೋ ನಾವು.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಹಿಂದುತ್ವದ ಹೆಸರಲ್ಲಿ ಮತ ಪಡ್ಕೊಳ್ತಕ್ಕಂಥ ಬಿಜೆಪಿಯವರು ಯೋಗಾಸನ ಮತ್ತು ಯೋಗ ಕ್ಲಾಸ್ಗಳ ಶಾಲೆಗಳಲ್ಲಿ ಬಂದ್ ಮಾಡಿದ್ದು, ಆ ಕೀರ್ತಿ ಏನಾದ್ರು ಬರ್ಬೇಕಂದ್ರೆ ಬಿಜೆಪಿಯವರಿಗೆ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದನ್ನ ಮತ್ತೆ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ದೇಶದ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಎತ್ತಿಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮೊದಲಿಂದನೇ ಮಾಡ್ಕೊಂಡ್ ಬಂದಿದೆ. ಆದ್ರೆ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡ್ಕೊಂಡು ಬಂದಿರತಕ್ಕಂಥವ್ರು ಬಹುಸಂಖ್ಯಾತರ ಓಲೈಕೆ ಮಾಡ್ಕೋಬೇಕು, ಹಿಂದೂಗಳ ರಾಷ್ಟ್ರ ಆಗ್ಬೇಕು, ಇರೋದು ಒಂದೇ ರಾಷ್ಟ್ರ ಅಂತಕ್ಕಂಥ ಈ ದೇಶದ ವಿಭಜನಾಕಾರಿ ಶಕ್ತಿಯಾಗಿ ಮಾತಾಡ್ತಾ ಇರ್ತಕ್ಕಂಥ ಬಿಜೆಪಿಯವರು ಸರಿಯಾಗಿ ಆಲೋಚನೆ ಮಾಡ್ಬೇಕಾಗ್ತದೆ. ಈ ದೇಶ ಕೇವಲ ಹಿಂದೂಗಳು, ಮುಸಲ್ಮಾನರಿಗೆ, ಕ್ರಿಶ್ಚಿಯನ್ರಿಗೆ ಸೇರಿದ್ದಲ್ಲ, ಮನುಷ್ಯತ್ವವನ್ನು ಕೂಡಿರ್ತಕ್ಕಂಥ ಎಲ್ಲರಿಗೂ ನೂರ ನಲವತ್ತು ಕೋಟಿ ಜನರಿಗೆ ಸೇರಿರ್ತಕ್ಕಂಥ ಆ ತಿಳ್ಕೋಬೇಕಾಗ್ತದೆ. ಇಲ್ಲೆಲ್ಲ ಒಂದ್ ಕಡೆ ಮಾತಾಡ್ತಾ ಇರ್ತಕ್ಕಂಥ ಮುಸಲ್ಮಾನರಿಗೆ ಐವತ್ತು ರಾಷ್ಟ್ರಗಳಿದೆ, ಕ್ರಿಶ್ಚಿಯನ್ರಿಗೆ ನೂರು ರಾಷ್ಟ್ರಗಳಿದೆ, ನಾವು ಹಿಂದೂಗಳು ಬೇರೆಯವರೆಲ್ಲ ಬೇರೆ ದೇಶಗಳಿಗೆ ಕಳಿಸ್ಬಿಡ್ಬೇಕಾಗತ್ತೆ. ಈ ವಿಭಜನಾಕಾರಿ ಮನಸ್ಥಿತಿ ಅವ್ರನ್ನ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣ ಸಂಸ್ಥೆಗಳಲ್ಲಿ ಈ ರೀತಿಯಂತ ಮನಸ್ಥಿತಿ ನಾವು ಹುಟ್ಟಾಕ್ತಕ್ಕಂಥದ್ದು ದೇಶಕ್ಕೆ ಅಪಾಯಕರವಾಗಿರ್ತಕ್ಕಂಥ ಸಂಗತಿ. ಯೋಗಾಸನ ಅಂತಕ್ಕಂಥದ್ದು ಯಾವುದೇ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಯೋಗಾಸನ ಅಂತಕ್ಕಂಥದ್ದು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಯೋಗಾಸನ ಅಂತಕ್ಕಂಥದ್ದು ಮನುಷ್ಯನ ವಿಕಸನಕ್ಕೆ ಮತ್ತು ಮನುಷ್ಯನ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ, ಮನುಷ್ಯನ ಆರೋಗ್ಯಕ್ಕೆ ಉತ್ತಮವಾಗಿರ್ತಕ್ಕಂಥ ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಕ್ರಿಯೆ ಅದು. ಅದನ್ನ ಬಿಟ್ಟುಬಿಟ್ಟು ಇವರು ಅದರಲ್ಲಿ ರಾಜಕೀಯ ಮಾಡ್ತಕ್ಕಂಥದ್ದು, ಅದರಲ್ಲಿ ವೋಟ್ ಬ್ಯಾಂಕ್ ಮಾಡ್ಕೊಳ್ತಕ್ಕಂಥದ್ದು.
ಎಸ್ ಎಸ್ ನಾಗರಾಜ್ ಸರ್, ಒಂದ್ ಕಡೆ ಸನಾತನ ಧರ್ಮ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿಗರು ಎಲ್ಲೋ ಮೌನವನ್ನ ವಹಿಸ್ತಾ ಇದ್ರು. ಆದ್ರೆ ಈಗ ಸನಾತನ ಧರ್ಮದ ಒಂದು ಭಾಗ ಆಗಿರುವಂತಹ ಯೋಗವನ್ನ ಈಗ ಮತ್ತೆ ಚಾಲ್ತಿಗೆ ತರಬೇಕು ಅಂತ ಇದ್ರೆ ಇದರಿಂದ ಏನಿದೆ ಅಂತ ಅನ್ಸುತ್ತೆ?
ಒಂದ್ ನಿಮಿಷ ತಿಳ್ಕೊಳ್ಳಿ, ಒಂದ್ ನಿಮಿಷ ತಿಳ್ಕೊಳ್ಳಿ. ನಾವು ಸನಾತನ ಧರ್ಮದ ವಿರುದ್ಧ ಅಲ್ಲ, ಹಿಂದೂ ಧರ್ಮದ ವಿರುದ್ಧ ಅಲ್ಲ, ಸರ್ವೋ ಜನ ಸುಖಿನೋ ಭವಂತು ಅಂತ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯಾದ ಅಪಪ್ರಚಾರಗಳನ್ನ ಬಿಜೆಪಿಯವರು ಕೇವಲ ವೋಟ್ ಬ್ಯಾಂಕಿಗೋಸ್ಕರ ಮಾಡ್ತಾರೆ. ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಅಲ್ಪಸಂಖ್ಯಾತರು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಾಗಾಗಿ ಅವರ ವೋಟ್ ಬ್ಯಾಂಕ್ ನ ಗಟ್ಟಿ ಮಾಡಿಸ್ಕೊಳ್ಳಿಕ್ಕೋಸ್ಕರ, ಹಿಂದೂಗಳನ್ನ ಸೇರಿಸ್ಕೊಳ್ಳಿಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಸನಾತನ ಹೆಸರು. ಸನಾತನ ಧರ್ಮನ ಕಾಪಾಡ್ತಕ್ಕಂಥದ್ದು ಎಲ್ಲ ನಾಗರಿಕರ ಭಾರತೀಯರ ಕರ್ತವ್ಯ ಆಗಿರ್ತದೆ. ಅದಕ್ಕೆ ಮಾಡ್ಲಿಕ್ಕೆ ಯೋಗ ಗುರುಗಳಿದ್ದಾರೆ, ಧರ್ಮ ಗುರುಗಳಿದ್ದಾರೆ. ಇವ್ರು ಯಾರು? ಇವ್ರೇನ್ ಲೀಸ್ ಕೊಟ್ಟಿದ್ದಾರೆ? ಮಹೇಶ್ವರ ಪಾರ್ಟಿಗೆ ಲೀಸ್ ಕೊಟ್ಟಿದ್ದಾರೆ ಸನಾತನ ಧರ್ಮ ಮಾತಾಡ್ಲಿಕ್ಕೆ? ಅನಾಚಾರಗಳನ್ನ ಮಾಡ್ತಕ್ಕಂಥದ್ದು, ಬ್ಲೂ ಫಿಲ್ಮ್ಗಳನ್ನ ನೋಡ್ತಕ್ಕಂಥದ್ದು, ರೇಪ್ ಕೇಸ್ಗಳು ಇನ್ವಾಲ್ವ್ ಆಗ್ತಕ್ಕಂಥದ್ದು ಇವರು ಮತ್ತು ಅಲಯನ್ಸ್ ಪಾರ್ಟ್ನರ್ ಅವರು ಯಾವ ಸನಾತನ ಧರ್ಮದ ಬಗ್ಗೆ ಮಾತಾಡ್ತಾರೆ? ಇವರು ಹಿಂದೂ ಸಂಸ್ಕೃತ ವಿರುದ್ಧವಾಗಿ ಮಾತಾಡ್ಕೊಂಡು ಭಾರತದ ಪರಂಪರೆ.
ನಡೆದುಕೊಳ್ತಂತವ್ರು ಪಾರ್ಟಿ ಬಿಜೆಪಿ ಅಂತ ಮಾತ್ರ ಹೇಳ್ತೇನೆ.
ವಿಂಗಡಿಸಿಕೊಟ್ಟ
ಅದಕ್ಕೆ ತಕ್ಕ ಪಾಠವನ್ನ ಜನ ಕಲಿಸಿದ್ದಾರೆ ಈ ಬಾರಿ ಅಂತ ಮಾತು ಹೇಳ್ತೇನೆ. ಅದಕ್ಕೆ ಅರವತ್ತೊಂದು ಸೀಟುಗಳು ಕಡಿಮೆ ಕೊಟ್ಟಿರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಕೂಡ ಆರು ಸೀಟುಗಳ
ನಾಗರಾಜ್ ಅವರು ಹೇಳ್ಬೇಕು,
Yes
ಕಡಿಮೆ
ಭಾರತವನ್ನ ಯಾವ ಆಧಾರದ
yes Nagaraj sir, Mahesh sir ಏನೋ ಹೇಳ್ತಾ ಇದ್ದಾರ, ಕೇಳೋಣ ಅಲ್ಲ.
ಕೊಟ್ಟಿರ್ತಕ್ಕಂಥದ್ದು ಮರಿಬಾರ್ದು ಈ ಮಾತನ್ನ ಹೇಳ್ತೇನೆ.
ನೋಡಮ್ಮ, ಇಲ್ಲಿ ಕೇಳಿ, ನನ್ನ ಸ್ನೇಹಿತರ ಯಾದವ್ ನಾಗರಾಜ್ ಯಾದವ್ ಅವ್ರಿಗೆ ನಾನು ಕೇಳ್ತಕ್ಕಂಥದ್ದು, ಭಾರತವನ್ನ ಯಾವ ಆಧಾರದಲ್ಲಿ ವಿಭಜನೆ ಮಾಡಿದ್ರು?
ಮಹೇಶ್ ಅವ್ರ ನಮ್ಮ ಆತ್ಮೀಯ ಸ್ನೇಹಿತ ಇರ್ಲಿ, ಅವ ರಾಂಗ್ ಪಾರ್ಟಿಯಲ್ಲಿ ಇದ್ದಾನೆ, ಅದೇ ಬಂದಿರೋದು ಪ್ರಾಬ್ಲಮ್.
ಹ್ಮ್ ಹ್ಮ್ ಹ್ಮ್
ಯಾವ ಆಧಾರದ ಮೇಲೆ ಭಾರತವನ್ನ?
ಅರೇ ಬಾಬಾ, ನೀವು ಯೋಗಾಸನ ಬಗ್ಗೆ ಮಾತಾಡುವಾಗ ದೇಶ ವಿಭಜನೆ ಬಗ್ಗೆ ಮಾತಾಡ್ಲಿಕ್ಕೆ ಇನ್ನೊಂದು ಚರ್ಚೆ ಇಟ್ಕೊಳ್ಳಿ. ನೀವು ಕೇವಲ ಧರ್ಮ ಆಧಾರಿತ ಮಾಡಿದ್ರೆ ಅಂತ ಮಾಡಿದಾಗ, ಆದ್ರೆ ಅವತ್ತಿನ ದಿವಸ ಏನ್ ಒಪ್ಕೊಂಡ್ರು ಗೊತ್ತೇನು? ಯಾರು ಈ ದೇಶದಲ್ಲಿ ಜಾತ್ಯತೀತ ತತ್ವಗಳ ನಂಬಿಕೆ ಇಟ್ಕೊಂಡಿರ್ತಾರೋ ಅವರೆಲ್ಲ ಭಾರತದಲ್ಲಿ ಉಳಿತಾರೆ. ಯಾರು ಇಸ್ಲಾಮಿಕ್ ಧರ್ಮ ನಂಬಿರ್ತಾರೋ ಅವರು ಪಾಕಿಸ್ತಾನ ಹೋಗಿರ್ತಾರೆ. ನೀವು ನಾವೆಲ್ಲರೂ ಸೇರಿ, ಹಿಂದೂ ಮುಸಲ್ಮಾನರೆಲ್ಲರೂ ಸೇರಿ ಜಾತ್ಯತೀತ ತತ್ವಗಳ ನಂಬಿಕೆ ಇಟ್ಕೊಂಡು ಈ ದೇಶವನ್ನು ವಿಭಜನೆ ಮಾಡಿ ಭಾರತ ಒಂದು ಜಾತ್ಯತೀತ ರಾಷ್ಟ್ರವನ್ನ ಮಾಡಿರೋದು. ನಿಮ್ಮ ನೀವು ಹೇಳ್ದಂಗೆ, ನಿಮ್ಮ ಸಾವರ್ಕರ್ ಹೇಳ್ದಂಗೆ ಹಿಂದೂ ರಾಷ್ಟ್ರ ಮಾಡ್ತೇವೆ ಅಂತ ಎಂದೂ ಒಪ್ಪಿಗೆ ಆಗಿರ್ಲಿಲ್ಲ. ಜ್ಞಾಪಕ ಇರ್ಲಿ, ನೀವು ರಾಜಕೀಯ ತೆವಲಿಗೋಸ್ಕರ, ಅಧಿಕಾರದ ಲಾಲಸ್ಯಕ್ಕೋಸ್ಕರ ನೀವು ಮಾಡ್ದಾಗ ಬಿಡ್ಬೇಕಾ? ಮಹೇಶ್ ಅಂತ ಉತ್ತಮವಾದ ಜನ ಅರ್ಥ ಮಾಡ್ಕೋಬೇಕಾದ.
ನಾಗರಾಜ್ ಅವರೇ, ನನಗೆ ಒಂದು ವಿಷಯವನ್ನ ತಾವ್ ಹೇಳ್ಬೇಕು, ನನಗೆ ಒಂದು ಸ್ಪಷ್ಟ ಮಾಡ್ಬೇಕು.
ಮಹೇಶ್ ನಮ್ಮ ಆತ್ಮೀಯ ಸ್ನೇಹಿತನೇ, ನಾನು ಒಪ್ಪ ಹಾ
ಅಂಬೇಡ್ಕರ್ ಬರ್ದಂತ ಅಂಬೇಡ್ಕರ್ ಬರ್ದಂತ ಸಂವಿಧಾನದೊಳಗಡೆ ಸೆಕ್ಯುಲರಿಸಂ ಅಂತ ತಾವೇನ್ ಪದ ಇದೆ, ಜಾತ್ಯತೀತತೆಯಿಂದ ತಾವೇನ್ ಅರ್ಥ ಮಾಡ್ತಾ ಇದ್ರಿ, ಅದು ಮೂಲ ಸಂವಿಧಾನ ಕರ್ತು ಒಳಗಡೆ ಇತ್ತ ಇದೆ.
ಅಂದ್ರೆ ಅಂದ್ರೆ ಸಂವಿಧಾನದ ಆಶಯ ಸೆಕ್ಯುಲರಿಸಮ್ ಆಗಿ ಈ ಸೆಕ್ಯುಲರಿಸಮ್ ಇರಬಾರ್ದು ಅಂತ ತಿಳ್ಕೊಂಡಿದ್ದೀರಾ? ಹಂಗಾದ್ರೆ ಸಂವಿಧಾನನೇ ಒಪ್ಕೊಂಡಿಲ್ಲ ಅಂತ ಲೆಕ್ಕ. ಸಂವಿಧಾನದ ಮೂಲ ಉದ್ದೇಶವೇ ಸೆಕ್ಯುಲರ್ ತತ್ವ.
ನಮಗೆ
ಅದನ್ನ ಆ ಪದನ ನಿಮ್ಮಂತವ್ರಿಗೆ ಅರ್ಥ ಆಗಲ್ಲ ಅಂತ ಹೇಳಿ ಸೇರ್ಸಿದ್ದೀವಿ. ಯಾಕೆಂದ್ರೆ ಯಾರು ಕೋಮುವಾದಿಗಳಿದ್ದೀರೋ ಅದನ್ನ ನೀವು ಅರ್ಥ ಮಾಡ್ಕೊಳ್ಳಲ್ಲ. ಸಂವಿಧಾನದ ಆಶಯಗಳನ್ನ ನಾವು ಅರ್ಥ ಮಾಡ್ಕೊಳ್ಳದೇ ಇರೋ ಕಾರಣಕ್ಕೋಸ್ಕರವಾಗಿ ನಾವು ಅಂತ ಪದಗಳನ್ನ ಸೇರಿಸಬೇಕಾಗಂತ ಅನಿವಾರ್ಯ ಪರಿಸ್ಥಿತಿ ಬಂದ ಮಾಡಿದ್ದೀವಿ. ಆದ್ರೆ ಒಂದ್ ತಿಳ್ಕೊಳ್ಳಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇರ್ಬೋದು, ಈ ದೇಶದಲ್ಲಿ ದೇಶದಲ್ಲಿ ದೇಶ ಕಂಡಂತ ಅತ್ಯುನ್ನತ ನಾಯಕರಾಗಿರ್ತಕ್ಕಂಥ ಮಹಾತ್ಮ ಗಾಂಧಿ ಅವರು ಸ್ಪಿರಿಟ್ ಇದ್ದಿದ್ದು secularism of this country should upheld.
ದೇಶಕ್ಕೆ ಜಾತಿ ಕೇವಲ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹಿಂದೂಗಳ ಡಿ ಎನ್ ಎ ಒಳಗಡೆ ಸಹಿಷ್ಣುತೆ ಅಂತ ಅಂತಿದೆ. ಪೂಜ್ಯ ಅಂಬೇಡ್ಕರ್ ಅವರು ಭಾರತದ
ಅದಕ್ಕೆ ಅದು ಸಂವಿಧಾನ ಹಾಕೋದ್ರಿಂದ ಏನ್ ದೇಶದ್ರೋಹದ ಕೆಲಸ ಆಗಲ್ಲ. ಸೆಕ್ಯುಲರಿಸಂ ಅಂತಕ್ಕಂಥದ್ದೇ ತಳಹದಿ, ಸಂವಿಧಾನ ತಳಹದಿ ಆಗಿರೋದ್ರಿಂದ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ.
ಯಾಕೆ ಹೇಳಿದ್ರು? ನೀವೇನಕ್ಕೆ
ಅದು ನಿಮ್ಗೆ ಅರ್ಥ ಆಗಿಲ್ಲ ಅಂತೇಳಿ ನಾವು ಹಾಕ್ಬೇಕಾಗ್ತದೆ. ನಿಮ್ಮಂತವ್ರು ಈ ತರ ಮಾತಾಡ್ತಾರೆ ಅಂತ ನಮ್ಗೆ ಗೊತ್ತಿತ್ತು, ಅದಕ್ಕೋಸ್ಕರ ನಾವು ಅದನ್ನ ಸೇರಿಸಿರ್ತಕ್ಕಂಥದ್ದು.
ಸ್ಪಷ್ಟ ಮಾಡಿ
ಈ ದೇಶವನ್ನ ಹಿಂದೂ ರಾಷ್ಟ್ರ ಅಂತ ಹೇಳಲಿಕ್ಕೆ ನಿಮ್ಗೆ ಯಾವ ಹಕ್ಕಿದೆ? ಈ ದೇಶವನ್ನ ಮನುಷ್ಯತ್ವದ ರಾಷ್ಟ್ರ ಅಂತ ಹೇಳಿ, ಭಾರತ ಅಂತೇಳಿ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಮನುಷ್ಯತ್ವದ ರಾಷ್ಟ್ರ ಅಂತ ಹೇಳ್ರಿ. ಇದನ್ಯಾಕೆ ಹಿಂದೂ ಮುಸ್ಲಿಂ ರಾಷ್ಟ್ರ ಅಂತ ಹೇಳ್ತೀರಿ? ಆ ಪಾಕಿಸ್ತಾನವ್ರು ಆಡ್ದಂಗ್ ನೀವು ಆಡ್ತೀರಲ್ರಿ. ನೀವ್ಯಾಕೆ ನೀವ್ಯಾಕೆ ಒಂದ್ ರೀತಿ ಡಿವಿಸಿವ್ ಆಗಿ ಯೋಚನೆ ಮಾಡ್ತೀರಿ?
ಅಂಬೇಡ್ಕರ್
ಪಾಕಿಸ್ತಾನ ಈ ರೀತಿ ಧರ್ಮಾಧಾರಿತ ರಾಜಕಾರಣ ಮಾಡಿ ತಿನ್ನಕ್ ಊಟ ಇಲ್ಲ ಚಿತ್ರಾನ್ನ ಆಗೋರೆ ಗೊತ್ತಿದೇನು?
yes yes
ಹೇಳಿದ್ರು.
ಈಗ ಅದೇ ಅದೇ ದಾಟಿಗೆ ನಿಮ್ ಸರ್ಕಾರವನ್ನು ಕಳಿಸಿದ್ದಾರೆ.
Nagaraj sir, yes Nagaraj sir, ಒಂದ್ ಕಡೆ ಈಗ ಅತಿಥಿ ಉಪನ್ಯಾಸಕರಾಗಿರ್ಬೋದು, ಆ, ಮತ್ತೆ ಏನು ಶಿಕ್ಷಕರಾಗಿರ್ಬೋದು, ಅತಿಥಿ ಶಿಕ್ಷಕರ ನಮ್ಮನ್ನ ಕಾಯಂಗೊಳಿಸಿ ಅಂದು ಅಂತ ಒಂದ್ ಕಡೆ ಹೋರಾಟಗಳನ್ನ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಆ ಒಂದ್ ಕಡೆ ಅದೊಂದು ಕಡೆ ಆದ್ರೆ ಈಗ ಶಾಲೆಗಳಿಗೆ ಯೋಗ ಶಿಕ್ಷಕರನ್ನ, ನುರಿತ ಯೋಗ ಶಿಕ್ಷಕರನ್ನೇ ನೇಮಕ ಮಾಡ್ಬೇಕಾಗತ್ತೆ. ಆಗುತ್ತಾ ಸರ್ಕಾರದ ಕೈಯಲ್ಲಿ ಇದು?
ಮಾಡ್ತೀವಿ, ಅದು ಅದು ಖಂಡಿತವಾಗ್ಲೂ ಆ ಉದ್ದೇಶ ಸರಿ ಇದೆಯಲ್ಲ, ಮೊದಲು ಆ ದುಡ್ಡು ಉದ್ದೇಶನ ಒಪ್ಕೊಳ್ಳಿ. ಅವಕಾಶ ಕೆಲವು ಹುದ್ದೆಗಳನ್ನ ಸೃಷ್ಟಿನೂ ಮಾಡ್ತಾ ಇರ್ತಕ್ಕಂಥದ್ದು, ಯೋಗ ಟೀಚರ್ಗಳ ಅವಕಾಶ ಮಾಡ್ಕೊಡ್ತಾ ಇರ್ತಕ್ಕಂಥದ್ದು ಮತ್ತು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆ ಇರ್ತಕ್ಕಂಥ ಭಾರತ ದೇಶದ ಪರಂಪರೆ ಎತ್ತಿರ್ತಕ್ಕ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅದನ್ನ ಸ್ವಾಗತ ಮಾಡ್ಬೇಕಾದ್ರೆ ಇವರ ಬಾಯಿಗಳಲ್ಲಿ ಯಾವತ್ತು ಹಿಂದೂ ಮುಸ್ಲಿಂ ಅಂತ ಬರ್ತದೋ ಅದು ದೇಶಕ್ಕೆ ಕಂಟಕ ಆಗ್ತಕ್ಕಂಥದ್ದು. ಅದ್ರ ಬಗ್ಗೆ ಜಾಗೃತಿ ಆಗಿರ್ಬೇಕಾಗ್ತದೆ. ಈ ಸಂವಿಧಾನ ಆಶಯಗಳ ಮೂಲ ಆಶಯವೇ ಸೆಕ್ಯುಲರಿಸಂ ಅಂತ ಹೇಳ್ತೀನಿ. ಇದನ್ನ ಅರ್ಥ ಮಾಡ್ಕೊಳ್ದಿರೋರು ಇದನ್ನ ಹಿಂದೂ ರಾಷ್ಟ್ರ ಮಾಡ್ಬೇಕು, ಮುಸಲ್ಮಾನರಿಗೆ ಬೇರೆ ರಾಷ್ಟ್ರ ಇದೆ ಅಂತ ಹೇಳೋದಾದ್ರೆ ಇವರೆಲ್ಲ ದೇಶ ದ್ರೋಹದ ಕೆಲಸ ಮಾಡ್ತಾ ಇದ್ದಾರೆ.
ಯೋಗ ಮಾಡ್ಬೇಕು ಅಂತ ಭಗವಂತ ಅವ್ರಿಗೆ ಸದ್ಬುದ್ಧಿ ಕೊಟ್ಟಿದ್ದಾನೆ.
ಎಸ್ ಮಹೇಶ್ ಹೇಳಿ.
ನಾನ್ ಹೇಳಕ್ ಮೇಡಮ್, ಕಾಂಗ್ರೆಸ್ಸಿಗರು ಏನು ಕಾಂಗ್ರೆಸ್ ಸರ್ಕಾರ ಯೋಗವನ್ನ
ಹ್ಮ್ ಹ್ಮ್
ನಾನು ಕಾಂಗ್ರೆಸ್ಸಿಗಿಂತ ಹೆಚ್ಚಾಗಿ ಹೇಳ್ತೀನಿ ಕೇಳಿ, ಒಬ್ಬ ಭಾರತೀಯನಾಗಿ ಹೇಳ್ತಾ ಇದ್ದೀನಿ.
ಕಡ್ಡಾಯ ಮಾಡಿ
ಮಾನ್ಯ ಮಹೇಶ್ ಅವರೇ, ಈ ಜಾತಿಯ ಸಂಕೋಲೆಗಳಿಂದ ಧರ್ಮದ ಸಂಕೋಲೆಗಳಿಂದ ದಯವಿಟ್ಟು ಹೊರಗೆ ಬನ್ನಿ ನೀವು.
ಎಸ್ ನಾಗರಾಜ್ ಸರ್, ಮಹೇಶ್ ಸರ್ ಏನೋ ಮಾತಾಡ್ತಾ ಇದ್ರಲ್ಲ.
ಈ ಮನಸ್ಥಿತಿ ನಾನು ಈ ಮನಸ್ಥಿತಿನ ಸ್ಟಾಪ್ ಮಾಡ್ಕೊಳ್ಳಿ ನೀವು ದಯವಿಟ್ಟು ಮಹೇಶ್.
ಇಲ್ಲಿ ಕೇಳಿ ಒಂದ್ ವಿಷಯ ಹೇಳ್ತೀನಿ. ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ ಸರ್ಕಾರ ಯೋಗವನ್ನ ಕಡ್ಡಾಯ ಮಾಡಿ ಮಾನವ ಕಲ್ಯಾಣಕ್ಕೆ, ಮಾನವ ವಿಕಾಸಕ್ಕೆ ಅದನ್ನು ಉಪಯೋಗ ಆಗ್ಬೇಕು ಅಂತ ಮನಗಂಡು ಮಾಡೋದಾದ್ರೆ ಖಂಡಿತ ಅದನ್ನು ಸ್ವಾಗತ ಮಾಡ್ತೇನೆ, ಇಷ್ಟ ಅನ್ಕೊಳ್ತೇನೆ.
ಅಲ್ಲಿಗೆ ಸ್ಟಾಪ್ ಮಾಡಿ ಸಾಕು.
ಭಗವಂತ ಕಾಂಗ್ರೆಸ್ಗೆ ಇದ್ದಾನೆ ಅಂತ.
ಎಸ್ ಮಹೇಶ್ ಸರ್, ಇದೇ ವಿಚಾರವನ್ನ ನೀವು ಆ, ಕಾರ್ಯಕ್ರಮದ ಮೊದಲು ಕೂಡ ಹೇಳಿದ್ರಿ, ಸದ್ಬುದ್ಧಿಯನ್ನ ಕೊಟ್ಟಿದ್ದಾನೆ ದೇವರು ಕಾಂಗ್ರೆಸ್ ಅವರಿಗೆ ಏನಾದ್ರೂ ಯೋಗವನ್ನ ಕಡ್ಡಾಯ ಮಾಡಿದ್ರೆ ಅನ್ನುವಂತಹ ವಿಚಾರವನ್ನ ಕೂಡ.
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ. ಕಾಂಗ್ರೆಸ್ ಅವರು ಸ್ಟಾಪ್ ಮಾಡಿರಲ್ಲ ಯೋಗಾಸನಗಳನ್ನ ಶಾಲೆಗಳಲ್ಲಿ, ಬಿಜೆಪಿ ಸ್ಟಾಪ್ ಮಾಡಿದ್ದು. ಚುನಾವಣೆಗೋಸ್ಕರ ಹಿಂದುತ್ವನ ಉಪಯೋಗಿಸ್ಕೊಳ್ತಕ್ಕಂಥ ರಾಮನ್ ಉಪಯೋಗಿಸ್ಕೊಂಡು ರಾಮನ್ ಕ್ಷೇತ್ರದಲ್ಲೇ ಸೋತ್ ಸುಣ್ಣ ಆಗಿದ್ದು ಗೊತ್ತಿಲ್ಲ, ನೋಡಿಲ್ಲೇನು? ಸಾಕು, ರಾಮನ್ನ ಯೋಗನ ಅವರ ತನ್ನ ಇರಕ್ ಬಿಡ್ಲಿಕ್ಕೆ ಹೇಳಿ.
ಅಲ್ಲ ಅಲ್ಲ,
ಶಾಲೆಗಳಲ್ಲಿ ಏನ್ ನಡಿಬೇಕು ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನ ನೋಡೋಣ.
ಏನ್
ಯೋಗಾಸನ ವೈಜ್ಞಾನಿಕ ವೈಜ್ಞಾನಿಕ ಚಿಂತನೆಯಿಂದ ನೋಡ್ಬೇಕು ಹೊರತು ಸನಾತನ ಧರ್ಮದ ದೃಷ್ಟಿಯಿಂದ ನೋಡಬಾರ್ದು.
ಏನು ಒಪ್ಪಿಗೆ ಕೊಟ್ಟಿದ್ವೋ, ನೂರ ಎಪ್ಪತ್ತೆಂಟು ದೇಶಗಳು ಒಪ್ಪಿಗೆ ಕೊಟ್ಟಿದ್ವೋ, ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಇವರ ಆ ಅಸಹನೀಯತೆಯನ್ನ ಕಾಣಬೇಕಾಗಿತ್ತು. ಒಮ್ಮೆ ಕೂಡ ಅದನ್ನ ಇಡೀ ನಮ್ಮ ಭಾರತ ಇಲ್ಲ.
ಆ ಒಂದ್ ತಿಳ್ಕೊಳ್ಳಿ ಮಹೇಶ್, ಜನ ಬುದ್ಧಿ ಕಲ್ಸಕ್ ಸ್ಟಾರ್ಟ್ ಮಾಡಿದ್ದಾರೆ. ಒಂದ್ ಅರವತ್ತೈದು ಸೀಟ್ ಕಡಿಮೆ ಬಂದಿದೆ, ಕರ್ನಾಟಕದಲ್ಲೂ ಕಡಿಮೆ ಬಂದಿದೆ. ಇದೆಲ್ಲ ಸ್ಟಾಪ್ ಮಾಡಿ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ಇನ್ಕ್ಲೂಸಿವ್ ಬಗ್ಗೆ ಮಾತಾಡಿ, ಶಿಕ್ಷಣದ ಬಗ್ಗೆ, ಗುಣಮಟ್ಟ ಶಿಕ್ಷಣದ ಬಗ್ಗೆ ಮಾತಾಡಿ.
ನಿಮ್ಮ ಸ್ವತಃ ಮೈಸೂರಲ್ಲಿ ಮಾತಾಡ್ತಾ ಇದ್ದಾರೆ ನಾಗರಾಜ್ ಯಾದವ್, ನಿಮ್ಮ ಮುಖ್ಯಮಂತ್ರಿಗಳನ್ನ, ನಿಮ್ಮ ಉಪಮುಖ್ಯಮಂತ್ರಿಗಳನ್ನ ಜನ ತಿರಸ್ಕಾರ ಮಾಡಿದಾರಲ್ಲ.
ಜಾತಿ ಧರ್ಮ ನಿಮ್ ಮನೆಯಲ್ಲಿ ಇಟ್ಕೊಳ್ಳಿ ದಯವಿಟ್ಟು. ನಿಮ್ಮಂತ ನಿಮ್ಮಂತ ಸಣ್ಣ ಸಮುದಾಯನ ಉಪಯೋಗಿಸ್ಕೊಂಡು ಬಿಜೆಪಿಯವರು ಮಜಾ ತಗೊಳ್ತಾ ಇರ್ತಾರೆ, ಹುಷಾರಾಗಿರಿ ನೀವು.
ಈಗ ಒಂದ್ ವಿಷಯ ಹೇಳಿ. ನಾಗರಾಜ್ ಯಾದವ್, ಇಲ್ಲಿ ಕೇಳಿ ನಾಗರಾಜ್ ಯಾದವ್, ಕರ್ನಾಟಕದಲ್ಲಿ ಮೊನ್ನೆ ಚುನಾವಣೆ ಆಯ್ತಲ್ಲ, ಬಿಜೆಪಿ ನೂರ ನಲವತ್ತೈದು ಸ್ಥಾನಗಳ ಅಸೆಂಬ್ಲಿಗಳಲ್ಲಿ ಮುಂದಕ್ಕೆ ಬಂದಿದೆ.
ಹ್ಮ್
ತಮ್ದೆಷ್ಟು ಬಂದಿದೆ ಜಿ?
ರೇ ಅಸೆಂಬ್ಲಿ ಬಿಡ್ರಿ, ಪಾರ್ಲಿಮೆಂಟ್ ಹೇಳ್ರಿ. ಆರ್ ಸೀಟ್ ಕಡಿಮೆ ಆಗಿದೆ. ನೀವು ಅಸೆಂಬ್ಲಿ ಎಲೆಕ್ಷನ್ಗೆ ಇದಕ್ಕೆ ನಿಮ್ಗೆ mathematics, politics is not mathematics, it's chemistry, understand. ಇವತ್ತು ಎಲೆಕ್ಷನ್ ನಡೆದ್ರೆ ಅರವತ್ತು ಸೀಟ್ ಬರಲ್ಲ ನಿಮ್ದು.
ಸ್ವತಃ
ಈ ಇರ್ತಕ್ಕಂಥ ಅರವತ್ತಾರು ಸೀಟ್ ಉಳಿಸ್ಕೊಳಕ್ಕಾಗಲ್ಲ ಮಹೇಶ್,
ಸ್ವತಃ ಯಾರು ತಿರಸ್ಕಾರ ಮಾಡ್ದಂತದ್ದು? ಸ್ವತಃ ಮುಖ್ಯಮಂತ್ರಿ ಮತ್ತು
ಬರ್ದಿಟ್ಕೊಳ್ಳಿ. ಆಮೇಲೆ ರಾಜಕಾರಣ ಅರ್ತಿರ್ತಕ್ಕಂಥವ್ರು ನೀವು ಹಿರಿಯರಿದ್ದೀರಿ, ನಮ್ಮ ಆತ್ಮೀಯರಿದ್ದೀರಿ. Politics doesn't go like mathematics, it's chemistry, understand.
ಕೇಳಿ, ಇಲ್ಲಿ ಕೇಳಿ ನಾಗರಾಜ್ ಯಾದವ್ ಅವರೇ, ಒಳ್ಳೆ ಮಾತು ಹೇಳಿದ್ರಿ. ಕೆಮಿಸ್ಟ್ರಿನೇ ನಾವು ಒಪ್ಕೋತೀನಿ, ಮ್ಯಾಥಮೆಟಿಕ್ಸ್ ಅಂತಲ್ಲ, ಕೆಮಿಸ್ಟ್ರಿನೇ. ಏನ್ ಕೆಮಿಸ್ಟ್ರಿ?
ಒಂದು ವೇಳೆ ನೀವು ಜೆಡಿಎಸ್ ಜೊತೆ ಹೋಗದೆ ಇದ್ರೆ ಇನ್ನ ಹತ್ತು ಸೀಟ್ ಕಡಿಮೆ ಆಗ್ಬಿಡೋದು. ಯೋಚನೆ ಮಾಡಿ ನೋಡ್ಕೊಳ್ಳಿ.
ಕೆಮಿಸ್ಟ್ರಿ ಹೇಳ್ತೀನಿ ಕೇಳಿ. ಇಡೀ ಜಗತ್ತು ಭಾರತದ ಏನು ಈ ಕೆಮಿಸ್ಟ್ರಿ ಇದೆ, ನಾವೇನ್ ಇವತ್ತು ಜಗತ್ತು ನಮ್ಮ ಮಾರ್ಗದರ್ಶನದ ಮೇಲೆ ಜಗತ್ತು ಹೋಗ್ಬೇಕು ಅನ್ನೋಂತ ಜಗತ್ತಿನ ಅಪೇಕ್ಷೆ ಇದೆ. ಆ ಅಪೇಕ್ಷೆಗೆ ತಕ್ಕಂತೆ ಇವತ್ತು ಜಗತ್ತನ್ನ
ಅಲ್ಲ, ದೇಶನೇ ರಿಜೆಕ್ಟ್ ಮಾಡ್ಬಿಟ್ರಲ್ಲ ನಿಮ್ ಲೀಡರ್ಶಿಪ್ ನ. ಮುನ್ನೂರ್ ಮೂರ್ ಇರೋದ್ನ ಇನ್ನೂರ್ ನಲ್ವತ್ತು ತಂದ್ಬಿಟ್ರಲ್ಲ ಮಹೇಶ್. ಮಹೇಶ್, ಯಾಕೆ ಮುನ್ನೂರ್ ಮೂರ್ ಇರೋದು ಅರವತ್ತು ಅರವತ್ತು ನೀವು ಇನ್ನೂರ್ ನಲ್ವತ್ತು ಬಂದ್ರಿ, ಅದನ್ನ ಹೇಳಿ.
ಮಾಡಿರೋದು
ಅರವತ್ತು ಸೀಟ್ ಯಾಕೆ ಕಡಿಮೆ ಆಯ್ತು? ದೇಶನೇ ರಿಜೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದಾರೆ ನಿಮ್ನ, ಬರ್ದಿಟ್ಕೊಳ್ಳಿ. ಕರ್ನಾಟಕ ರಿಜೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಬರ್ದಿಟ್ಕೊಳ್ಳಿ. Every day is not Sunday Mister Mahesh.
ನಮ್ಮ ಒಬ್ರು ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಕಳೆದ ಮೂರು ಚುನಾವಣೆ ಸೇರಿ ಎರಡು ಸಾವಿರದ
ನೀವ್ ಏನಕ್ಕೆ ಕಡಿಮೆ ಆದ್ರೆ ಅದನ್ನ ಹೇಳ್ರಿ.
ಹದಿನಾಲ್ಕರ ತನಕ ಹದಿನೈದು ವರ್ಷದಲ್ಲಿ ನೀವು ಇನ್ನೂರು ಸೀಟ್ ಗೆದ್ದಿದ್ದೀರಾ? ಇನ್ನೂರು ಸೀಟ್ ಗೆದ್ದಿದ್ದೀರಾ ನೀವು ಕಾಂಗ್ರೆಸ್ ಅವರು?
ಹಂಗೆ ನಾವು ಕೆಳಗೂ ಹೋಗ್ತೀವಿ, ಮೇಲೂ ಬರ್ತೀವಿ. ನಿಮ್ಮನ್ನ ಕೆಳಗೆ ಕಳ್ಸೋದೇ
ಎಸ್ ಮಹೇಶ್ ಸರ್ ಮತ್ತೆ
ನಾಗರಾಜ್ ಯಾದವ್, ಕಳೆದ ಮೂರು
ನೂರು ಬಂದಿದೆ ಅಂತಂದ್ರೆ ನಾವು ಡಬಲ್ ಆಗಿದ್ದೀವಿ, ನೀವು ಕಡಿಮೆ ಆಗಿದ್ರಿ.
ನಾಗರಾಜ್ ಸರ್, ನಾವು ಯೋಗ ವಿಚಾರದ ಕುರಿತು ಮಾತಾಡ್ತಾ ಇದ್ವಿ. ಶಾಲೆಗಳಲ್ಲಿ ಎಸ್ ಸರ್, ಶಾಲೆಗಳಲ್ಲಿ ಈ ಯೋಗ ಕಡ್ಡಾಯವಾಗಿ ಬೇಕು ಅಂತ ಅನ್ಸುತ್ತಾ ನಿಮಗೆ?
ಕಳೆದ ಮೂರು ಚುನಾವಣೆ ಒಳಗಡೆ
ನೋಡಿ, ನಾವು ನಾವು ಯೋಗಾಸನ ಮಾಡ್ತಾ ಇರ್ತಕ್ಕಂಥದ್ದು ಶಾಲೆಯಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದು ಒಳ್ಳೆ ಬೆಳವಣಿಗೆ.
ಹಾ ಹಾ ಹಾ
ಇದರಲ್ಲಿ ರಾಜಕೀಯ ಸಲ್ಲದು. ರಾಜಕೀಯನ ದಯವಿಟ್ಟು ಮಾಡಬೇಡಿ. ಧರ್ಮಾಧಾರಿತ ಶಿಕ್ಷಣವನ್ನು ಕೊಡೋದು ಬೇಡ, ವೈಜ್ಞಾನಿಕ ಶಿಕ್ಷಣವನ್ನು ಕೊಡೋಣ.
ಹ್ಮ್ ಹ್ಮ್
ಆ ಶಿಕ್ಷಣದಲ್ಲಿರ್ತಕ್ಕಂತಹ ಉಳುಕುಗಳನ್ನ ತೆಗೆದಾಕಿ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನ ಕಟ್ಟಕಡೆ ನಾಗರಿಕ ಕೊಡ್ತಕ್ಕಂಥ ಕೆಲಸ. ಆದ್ರೆ ಬಿಜೆಪಿ ಕೊಠಡಿಗಳಿಗೆ ಸ್ಯಾಫ್ರಿನ್ ಕಲರ್ ಹೊಡೆದು ನಾನು ಯೋಗಾಸನ ಮಾಡ್ತೀನಿ ಅಂತ ಹೇಳ್ಕೊಳ್ಳುವರು ಯೋಗಾಸನ ಬಂದ್ ಮಾಡಿದ್ರು. ಇಂಥವ್ರನ್ನ ಕಟ್ಕೊಂಡು ಏನ್ ಮಾಡೋದು?
ಎಸ್ ನಾಗರಾಜ್ ಸರ್, ಎರಡ್ ಸಾವಿರದ ಹದಿನೈದರಲ್ಲಿ ಸೋನಿಯಾ ಗಾಂಧಿ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಇವರು ಯೋಗನ ಬಾಯ್ಕಾಟ್ ಮಾಡ್ತಾರೆ.
ಸ್ವಾಮಿ ವಿವೇಕಾನಂದ ಚುನಾವಣೆ ಮಾಡ್ತಾರೆ.
ಅಂತವ್ರು ಈಗ ಯೋಗವನ್ನ ಶಾಲೆಗಳಲ್ಲಿ ಕಡ್ಡಾಯ ಮಾಡ್ಬೇಕು ಅಂತ ಅಂದ್ರೆ ಏನು ಆ ಪಕ್ಷದಿಂದ ಬಂದಂತಹ ಕಾಂಗ್ರೆಸ್ಸಿಗರು ಹೇಳ್ತಾ ಇದ್ದಾರೆ.
ಯಾರು ಹೇಳಿದ್ರು ನಿಮ್ಗೆ? ನಿಮ್ಗೆ ತಪ್ಪು, ನಿಮ್ಗೆ ನಿಮ್ಗೆ ತಪ್ಪು.
ಅಂದ್ರೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನೀವೇನ್ ಹೇಳ್ತೀರಾ? ಯಾಕಂದ್ರೆ ಒಂದ್ ಕಡೆ ಜಾರ್ಖಂಡ್ ನ ಜಮ್ಶೆಡ್ಪುರ ಏನಿದೆ, ಇಲ್ಲೂ ಕೂಡ ಕಾಂಗ್ರೆಸ್ ಮುಖಂಡರು ಸಾರ್ವಜನಿಕರ ಹಣವನ್ನ ಯೋಗ ಅನ್ನುವಂತ ಕಾರ್ಯಕ್ರಮಕ್ಕೆ ವ್ಯಯ ಮಾಡ್ಲಾಗ್ತಾ ಇದೆ, ಇದು ವೇಸ್ಟ್ ಆಗ್ತಾ ಇದೆ ಅನ್ನುವಂತ ಒಂದು ಪ್ರತಿಭಟನೆಗಳನ್ನ ಕೂಡ ಮಾಡ್ತಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನೀವೇನ್ ಹೇಳ್ತೀರಾ ಸರ್?
ನೋಡಿ, ನಾನು ಹೇಳ್ತಾ ಇದ್ದೀನಿ ಕೇಳಿ. ಕರ್ನಾಟಕ ರಾಜ್ಯದ ಮಟ್ಟಿಗೆ ಮಾತಾಡ್ತಾ ಇರೋ ಸಂದರ್ಭದಲ್ಲಿ ಆ ರಾಜ್ಯಕ್ಕೆ ಯಾವ ಪರಿಸ್ಥಿತಿಯಲ್ಲಿ ಯಾವ ಕಾರಣಕ್ಕೆ ಮಾಡಿದ್ರು ಅದು ವಿಶ್ಲೇಷಣೆ ಮಾಡ್ತಕ್ಕಂಥದ್ದು ಇನ್ನೊಂದು ಟೈಮ್ ಮಾಡೋಣ. ಕರ್ನಾಟಕದಲ್ಲಿ ಕನ್ನಡಿಗರ ವೀಕ್ಷಕರು ನಾನು ಹೇಳ್ತಾ ಇರ್ತಕ್ಕಂಥದ್ದು, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಿದ್ದರಾಮಯ್ಯನವರು ಕೂಡ ಯೋಗಾಸನಕ್ಕೆ ಬೆಲೆ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಂದು ಕೂಡ ಯೋಗಾಸನಕ್ಕೆ ವಿರೋಧ ಮಾಡಿರ್ಲಿಲ್ಲ. ಕೇವಲ ಬಿಜೆಪಿಯ ಒಂದು ವಾಟ್ಸ್ಆಪ್ ಗ್ರೂಪ್ ಇದೆಯಲ್ಲ, ವಾಟ್ಸ್ಆಪ್ ಯೂನಿವರ್ಸಿಟಿ ಇದೆಯಲ್ಲ, ಅವ್ರು ಕ್ರಿಯೇಟ್ ಮಾಡಿರ್ತಕ್ಕಂಥ ಸ್ಟೋರಿಗಳು ಇವೆಲ್ಲ. ಅದಕ್ಕೆಲ್ಲ ಯಾರು ಬೆಲೆ ಕೊಡ್ತಾರೆ ಮೇಡಮ್? ಜನ
ಹ್ಮ್ ಹ್ಮ್ ಹ್ಮ್
ಇಲ್ಲಿ
ಬುದ್ಧಿವಂತರಿದ್ದಾರೆ ಇವತ್ತು ದಿವಸ. ನಾವು ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಧರ್ಮ ಆಧಾರಿತ ರಾಜಕಾರಣದ ಮೇಲೆ ಅಲ್ಲ, ನಾವು ವೈಜ್ಞಾನಿಕವಾಗಿರ್ತಕ್ಕ ವೈಚಾರಿಕವಾಗಿರ್ತಕ್ಕ
ಎಸ್ ನಾಗರಾಜ್ ಸರ್, ಮಹೇಶ್ ಸರ್ ಏನೋ ಹೇಳ್ತಿದ್ದಾರೆ, ಹೇಳಿ ಸರ್.
ನೋಡಿ, ಎಷ್ಟು ಬಾಯಲ್ಲಿ ಭಗವದ್ಗೀತೆ ಹೇಳಿದಂಗೆ ಕಾಂಗ್ರೆಸ್ಸಿಗರ ಬಾಯಿನಲ್ಲಿ ಧರ್ಮದ ಆಧಾರಿತ ಅವ್ರು ಇಡೀ ರಾಜಕಾರಣವನ್ನ ಮಾಡಿರತಕ್ಕಂಥದ್ದು ಕೋಮು ಆಧಾರದ ಮೇಲೆನೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಇಲ್ಲಿ ತನಕ ಥಿಯೋಕ್ರಸಿ ಬಿಟ್ಟು ಮುಸಲ್ಮಾನರ ವೋಟ್ ಬ್ಯಾಂಕ್ ಬಿಟ್ಟು ಯಾವ್ದೋ ರಾಜಕಾರಣ ಮಾಡಿದಾರ ಕಾಂಗ್ರೆಸ್ನವರು?
ಹ್ಮ್ ಹ್ಮ್
ಈ ದೇಶದ ಒಂದು ಒಂದು ನಂಗೆ ನಾಗರಾಜ್
ಕೂಡ ಮೇಲೆ ಮಾಡಿದ್ವಿ ರಾಜಕಾರಣ ಮಹೇಶ್.
ಒಂದು ವಿಷಯ ಹೇಳ್ಬಿಡಿ, ಈ ದೇಶದ ಬಹುಸಂಖ್ಯಾತರಿಗೋಸ್ಕರ ಕಾಂಗ್ರೆಸ್ ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಮಾಡಿರೋದು ಒಂದು ಕೆಲಸ ಹೇಳ್ರಿ ಹೇಳ್ರಿ ಹಿಂದೂಗಳಿಗೋಸ್ಕರ.
ರಾಮನ್ ದೇವಸ್ಥಾನ ಓಪನ್ ಮಾಡಿದ್ದೆ ನಾವ್ರಿ. ರೇ, ರಾಮನ್ ದೇವಸ್ಥಾನ ಪೂಜೆ ಮಾಡ್ಲಿಕ್ಕೆ ಅಯೋಧ್ಯೆಯಲ್ಲಿ ಬಿಟ್ಟವ್ರೆ ನಾವ್ರಿ.
ಯಾವ್ದು?
ನೀವ್ ಯಾವ್ರಿ ರಾಮನ್ ಬಗ್ಗೆ ಮಾತಾಡ್ತೀರಿ? ನೀವ್ ಯಾವ ಹಿಂದೂಗಳ ಬಗ್ಗೆ ಮಾತಾಡ್ತೀರಿ?
ರಾಮನಿಂದ ಏನ್ ಮಾಡಿದೆ? ರಾಮನಿಂದ ಏನ್ ಮಾಡಿದೆ?
ಬರ್ದಿಟ್ಕೊಂಡು ಹೇಳ್ತೀನಿ ಕೇಳಿ.
ರಾಮ ರಾಮನ ರಾಮ ಕಾಲ್ಪನಿಕ ಅಂತ ಅಫಿಡವಿಟ್, ರಾಮ
ನೀವು ನೀವು ಈ ಹಿಂದುತ್ವ ಕೇಳಿ, ಹಿಂದೂ ಧರ್ಮದವರ ಬಗ್ಗೆ ಮಾತಾಡ್ತಕ್ಕಂಥ ಕೇವಲ ಓಟಿಗಾಗಿ ಮಾತ್ರ. ಅವರ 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 ಬಲವರ್ಧನೆಗೂ ಮಾಡ್ತಾ ಇಲ್ಲ, ಅವರ ಅವರ ಶಿಕ್ಷಣ ಗುಣಮಟ್ಟವನ್ನು ಇನ್ಕ್ರೀಸ್ ಮಾಡೋಕ್ಕೂ ಮಾಡ್ತಾ ಇಲ್ಲ, ಅವರ ಗುಣಮಟ್ಟದ ಜೀವನವನ್ನು ಇಂಪ್ರೂವ್ ಮಾಡೋಕ್ಕೂ ಮಾಡ್ತಾ ಇಲ್ಲ.
ಅಂತ ಹೇಳಿದ್ರು.
ಓಟಿಗೋಸ್ಕರ ಮಾಡ್ತೀರಿ, ಓಟಿಗೋಸ್ಕರ.
ಈಗ ನನ್ಗೆ ಗೊತ್ತಿಲ್ಲ, ನಂಗೆ ನಾಗರಾಜ್ ಅವರು ಉತ್ತರ ಕೊಡ್ಬೇಕು. ರಾಮನ ಮಂದಿರದ ಕೇಸನ್ನ ಮುಂದಕ್ಕಾಕಿ ರಾಮ ಕಾಲ್ಪನಿಕ ಅಂತ ಅಫಿಡವಿಟ್ ಹಾಕ್ದವ್ರು ಯಾರು?
ಇಲ್ಲ, ನಾವು ಹೇಳಿದ್ವಿ ಕೋರ್ಟ್ ಅಲ್ಲಿ ಏನ್ ತೀರ್ಮಾನ ಅದಕ್ಕೆ ಬದ್ಧವಾಗಿರ್ತೀವಿ ಅಂತ ಹೇಳಿದ್ವಿ. ನಾವು ಬದ್ಧವಾಗಿದ್ದೀವಿ ಅಂತ ಮಾತು ಹೇಳ್ತೀವಿ. ನಾವು ರಾಜಕಾರಣ ಮಾಡಕ್ ಹೋಗ್ಲಿಲ್ಲ ಅಲ್ಲಿ.
ಹಾಗಾದ್ರೆ ಯಾಕೆ ಬಾಯ್ಕಾಟ್ ಮಾಡಿದ್ರೆ?
ಅದಕ್ಕೆ ಅಯೋಧ್ಯೆಯಲ್ಲಿ ಯಾಕೆ ಸೋತ್ರಿ ನೀವು?
ರಾಮ ಮಂದಿರದ ಕಾರ್ಯಕ್ರಮಕ್ಕೆ ಯಾಕೆ ಬಾಯ್ಕಾಟ್ ಮಾಡಿದ್ರೆ? ಮೊನ್ನೆ ರಾಮ ಮಂದಿರ ಪಾರ್ಲಿಮೆಂಟ್ ಹೌಸ್ ಒಳಗಡೆ ಕಪ್ಪು ಪಟ್ಟಿ ಇಟ್ಕೊಂಡು ಯಾಕೆ ಹೋರಾಟ ಮಾಡಿದ್ರಿ?
ಅಯೋಧ್ಯೆಯಲ್ಲಿ ಯಾಕೆ ಸೋತ್ರಿ ನೀವು? ಯಾಕೆ ಸೋತ್ರಿ ನೀವು?
ರಾಮ ನೀವು ಈ ರಾಮ ಮಂದಿರದ ಕಾರ್ಯಕ್ರಮಕ್ಕೆ ಬಾಯ್ಕಾಟ್ ಯಾಕೆ ಮಾಡಿದ್ರೆ?
ಸೋಲಿ ಕಾರಣ ಏನು ಅಯೋಧ್ಯೆಯಲ್ಲಿ? ಅಯೋಧ್ಯೆಯಲ್ಲಿ ಯಾಕ್ರಿ ಸೋತ್ರಿ? ರಾಮನ್ಗೂ ನೀವು ಒಪ್ಪಿಗೆ ಇಲ್ಲ ರೀ. ಏನ್ ಮಾತಾಡ್ತಾ ಇದೀರಿ ನೀವು?
ನಿಮ್ಗೆ
ಮನೆ ಕಳ್ಸೋ ಜನ ನಿಮ್ನ.
ರಾಮನ ಕಾರ್ಯಕ್ರಮನ, ರಾಮ ಮಂದಿರದ ಕಾರ್ಯಕ್ರಮನ ಕಾಂಗ್ರೆಸ್ ಯಾಕೆ ಬಹಿಷ್ಕಾರ ಮಾಡ್ತೀವಿ?
ನಾವು ರಾಜ ನಾವು ರಾಜಕಾರಣಕ್ಕೆ ಉಪಯೋಗಿಸ್ಕೊಳ್ಳಲ್ಲ, ಅದಕ್ಕೋಸ್ಕರ ಹೋಗ್ಲಿಲ್ಲ.
ಅಲ್ರೇ, ನಮ್ಮ ದೇಶದ ಒಬ್ಬ ಆದರ್ಶ ಕಾರ್ಯಕ್ರಮ ಯಾಕೆ ಬಹಿಷ್ಕಾರ ಮಾಡಿದ್ರಿ?
ಚುನಾವಣಾ ಹೊಲಸಿ ಚುನಾವಣಾ ಹೊಲಸಿನ ಚುನಾವಣಾ ವಸೂಲಿನಲ್ಲಿ, ಚುನಾವಣಾ ಬರೋ ಸಂದರ್ಭದಲ್ಲಿ ನೀವು ರಾಮ ಮಂದಿರ ಮಾಡಕ್ ಹೋದ್ರಲ್ಲ, ಆ ಅರ್ಧ ಮರ್ಧ ಕೆಲಸ ಮಾಡಿ ಉದ್ಘಾಟನೆ ಮಾಡಿದ್ರಲ್ಲ, ಅಂತ ಅನಾಚಾರ ಕೆಲಸಗಳನ್ನ ಮಾಡಲ್ಲ. ದೇವರ ಮೇಲೆ ಭಕ್ತಿ ಇರ್ತಕ್ಕಂಥವ್ರು ನಾವು ನಮ್ ಸಾಷ್ಟಾಂಗ ನಾವು ಜೀವನವನ್ನು ಅರ್ಪಣೆ ಮಾಡ್ತೀವಿ ರಾಮನಿಗೋಸ್ಕರ. ಅದೇ ಪರಿಪೂರ್ಣವಾಗಿ ಮಾಡ್ತಕ್ಕಂಥ ಭಕ್ತಿ ಇರ್ಬೇಕು.
ನೀವು ಸ್ವತಃ ನಿಮ್ ಮುಖ್ಯಮಂತ್ರಿ ನೀವು ಸ್ವತಃ ನಿಮ್ ಮುಖ್ಯಮಂತ್ರಿ ಮಾಂಸ ತಿನ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ, ಅವ್ರಿಗೇನ್ರಿ ಧರ್ಮದ ಬಗ್ಗೆ ಭಕ್ತಿ ಇದೆ?
ನೀವ್ ನೋಡಿದ್ರಾ?
ನಿಮ್
ನೀವ್ ನೋಡಿದ್ರ ನೀವು? ಯಾರ್ಯಾರ ಆಹಾರ ಪದ್ಧತಿ ಏನಿರ್ಬೇಕು ಅದು ಇರ್ತದೆ.
ನೋಡಿರೋದೆಲ್ಲ ಇಡೀ ರಾಜ್ಯ
ಅವ್ರು ಅವ್ರ ಮಾಂಸ ತಿಂದ್ರು ಕೂಡ ಸ್ನಾನ ಮಾಡ್ಕೊಂಡು ಹೋಗಿರ್ತಾರೆ. ಒಳ್ಳೆ ಕಥೆ ಆಯ್ತಲ್ಲ, ಆ ಸ್ನಾನ ಮಾಡೋದು ನಿಮ್ಗೆ ತೋರಿಸ್ಬೇಕೇನು?
ರಾಜ್ಯದ ಜನ
ಏನ್ ಮಾತಾಡ್ತೀರಿ ಮಹೇಶ್ ಅವರೇ?
ಗೊತ್ತಾಗಿದ್ದಲ್ಲ, ಇಡೀ ರಾಜ್ಯ ಜನ ಗೊತ್ತಾಗಿದ್ದಲ್ಲ.
ಅವ್ರ ಊಟ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತಕ್ಕಂಥ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು.
ಈಗ ನನ್ಗೊಂದ್ ವಿಷಯ ಹೇಳಿ, ಒಂದ್ ವಿಷಯ ಹೇಳಿ ನಾಗರಾಜ್ ಅವರು, ರಾಮ ಮಂದಿರದ ವಿಚಾರಕ್ಕೆ ಕಪ್ಪು ಪಟ್ಟಿ ಹಾಕೊಂಡು ಪಾರ್ಲಿಮೆಂಟ್ ಹೌಸ್ ಒಳಗಡೆ ನೀವು ಪ್ರತಿಭಟನೆ ಯಾಕೆ ಮಾಡಿದ್ರಿ?
ಆದ್ರೆ ಅವ್ರ ಮನುಷ್ಯನಲ್ಲಿ ಭಕ್ತಿ ಇರ್ಬೇಕಾದ್ರೆ ಆಮೇಲೆ ಪ್ರಶ್ನೆ. ನೀವು ಸ್ವಲ್ಪ ಅನಲೈಸ್ ಮಾಡ್ಕೊಳ್ಳಿ. ಜನ ತಿರಸ್ಕಾರ ಮಾಡೋರೆ, ಅರವತ್ ಸೀಟ್ ಬಂದದೆ, ಅಯೋಧ್ಯೆಯಲ್ಲಿ ಸೋತಿದ್ದಾರೆ, ನಿಮ್ ಹಿಂದುತ್ವದ ಕಾರ್ಡ್ ನಡೀತಾ
ಏನ್ ಮಾಡಿದಾರೆ? ಅಯೋಧ್ಯೆ ಒಳಗಡೆ ನಾವು ಗೆದ್ದಿದೀವಲ್ಲ, ಅಯೋಧ್ಯೆ
ಹೇಳ್ತಾ ಇದ್ರಿ.
ಇಲ್ಲ.
ಒಳಗಡೆ ಈಗ
Yes
ಸ್ವಲ್ಪ ಸ್ವಲ್ಪ
ಹೇಳ್ತೀರ
Nagaraj sir,
ಸ್ವಲ್ಪ ಕ್ಲಾರಿಟಿ ಕ್ಲಾರಿಟಿ ತರ್ಕೊಳ್ಳಿ.
ಇಲ್ಲಿ
ನಿಮ್ಮಂತ ನಿಮ್ಮಂತ ಸಣ್ಣ ಸಮುದಾಯದವರು
ಇಲ್ಲಿ ನೋಡಿ,
yes yes
ಉಪಯೋಗಿಸ್ಕೊಂಡು
ಅಯೋಧ್ಯೆಯ
Nagaraj sir,
BJP ನಿಮ್ಮ ಬೀದಿಗೆಡ್ತಾರೆ, ಹುಷಾರಾಗಿರಿ.
ಅಸೆಂಬ್ಲಿ ಸೆಗ್ಮೆಂಟ್ ಬಿಜೆಪಿ ಗೆದ್ದಿದೆ. ಈ ಈ ನೆರೇಟಿವ್ ನಾನು ಒಪ್ಪೋದಿಲ್ಲ.
yes Nagaraj sir, ಏನು ಮಹೇಶ್ ಸರ್ ನೀವು ಹೇಳ್ತಾ ಇದ್ರಿ ರಾಮನ ತಂದು ನೀವು ರಾಜಕೀಯ ಮಾಡ್ತಾ ಇದ್ದೀರಾ ಅಂತ, ಅದೇ ರೀತಿ ಏನಾದ್ರೂ ನೀವು ಯೋಗ ತಂದು ರಾಜಕೀಯ ಮಾಡ್ತಾ ಇದ್ದೀರಾ ಅಂತ ಏನಾದ್ರೂ ಅನ್ಸುತ್ತಾ?
ಒಂದ್ ನಿಮಿಷ ಇರಮ್ಮ, ಒಂದ್ ನಿಮಿಷ ಇರಮ್ಮ, ಒಂದ್ ನಿಮಿಷ ಇರಮ್ಮ. ಅಯ್ಯೋ ಅಯೋಧ್ಯೆಯ
ಖಂಡಿತವಾಗ್ಲೂ ಇಲ್ಲ. ನಮ್ ನಮಗೆ ನೋಡಿ, ನಮಗೆ ರಾಜಕಾರಣದ ಅವಶ್ಯಕತೆ ಇಲ್ಲ ಶಿಕ್ಷಣದಲ್ಲಿರ್ಬೋದು ಮತ್ತು ರಾಜಕಾರಣದ ಧರ್ಮದ ಅವಶ್ಯಕತೆ ಇಲ್ಲ. ಆಮೇಲೆ ಶಾಲೆಗಳಲ್ಲಿ ರಾಜಕೀಯದ ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್.
ರಾಜಕೀಯ ರಾಜಕೀಯದಿಂದ ದೂರ ಇರಬೇಕು ಶಿಕ್ಷಣ ಸಂಸ್ಥೆಗಳು ಮತ್ತು ವಿದ್ಯಾಭ್ಯಾಸ. ಮತ್ತು ರಾಜಕಾರಣ ಧರ್ಮದಿಂದ ದೂರ ಇರಬೇಕು, ಮನುಷ್ಯತ್ವದಿಂದ ಕೂಡಿರ್ಬೇಕು. ಬಡವರಿಗೆ ನಾವು ಹೇಳ್ಕೊಡ್ತಕ್ಕಂತಹ ವಿಜ್ಞಾನದಲ್ಲಿ ವೈಜ್ಞಾನಿಕವಾಗಿರ್ತಕ್ಕಂತಹ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಬಡವರನ್ನ ಮೇಲಿರ್ತಕ್ಕಂಥ ಮನುಷ್ಯತ್ವವನ್ನು ಕಾಪಾಡ್ತಕ್ಕಂಥ ಶಿಕ್ಷಣವನ್ನು ಕೊಡ್ಲಿಕ್ಕೆ ನಾವು ಕಟಿಬದ್ಧರಾಗಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಶಿಕ್ಷಣ ಕ್ಷೇತ್ರದಲ್ಲಿ ರಾಜಕೀಯ ಸಲ್ಲದು ಮತ್ತು ರಾಜಕೀಯದಲ್ಲಿ ಧರ್ಮವೂ ಕೂಡ ಸಲ್ಲದು.